ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮುಸಲ್ಮಾನರ ಮೇಲೆ ನಡೀತಿರುವ ನಿರಂತರ ದೌರ್ಜನ್ಯದ ಕುರಿತು ವಿಪಕ್ಷದವರ ಮೌನ ಏನ್ ಹೇಳ್ತಿದೆ? ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿಯಾದ ಬೆನ್ನಿಗೆ ದೇಶದ ವಿವಿಧೆಡೆಯಿಂದ ಗುಂಪು ಹತ್ಯೆ, ಗುಂಪು ಹಲ್ಲೆ, ದಾಂಧಲೆಗಳ ಸುದ್ದಿಗಳು ಬರ್ತಾನೆ ಇವೆ. ಆದ್ರೆ ಲೋಕಸಭೆಯಲ್ಲಿ ಸಂವಿಧಾನವನ್ನ ರಕ್ಷಣೆ ಮಾಡ್ತೀವಿ ಅಂತ ಪಣ ತೊಟ್ಟು ಮಾತನಾಡ್ತಿರುವ ರಾಹುಲ್ ಗಾಂಧಿ ಆಗ್ಲಿ, ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಆಗ್ಲಿ, ಇಂಡಿಯಾ ಒಕ್ಕೂಟದ ಇತರ ನಾಯಕರಾಗ್ಲಿ ಈ ಬಗ್ಗೆ ಬಾಯಿ ಬಿಡ್ತಾನೆ ಇಲ್ಲ. ಯಾಕೆ? ಹೀಗೊಂದು ಪ್ರಶ್ನೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಇಂಡಿಯಾ ಒಕ್ಕೂಟದವರೇ ಮೌನ ಮುರಿಯಿರಿ, ಬಾಯಿ ಬಿಡಿ ಅಂತ ಆಗ್ರಹಿಸಲಾಗ್ತಾ ಇದೆ. ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾದ ನಂತರ ಕನಿಷ್ಠ 4 ಮುಸ್ಲಿಮರನ್ನ ಉತ್ತರ ಪ್ರದೇಶದಲ್ಲಿ ಮತ್ತು ಛತ್ತೀಸ್ಗಢದಲ್ಲಿ ಹತ್ಯೆಗೈಯಲಾಗಿದೆ. ಇದರೊಂದಿಗೆ ಮಧ್ಯಪ್ರದೇಶದಲ್ಲಿ ಮನೆಗಳಲ್ಲಿ ಬೀಫ್ ಇಡ್ಲಾಗಿದೆ ಅನ್ನೋ ನೆಪದಲ್ಲಿ 12 ಮುಸಲ್ಮಾನರ ಮನೆಗಳನ್ನ ಧ್ವಂಸ ಮಾಡಲಾಗಿದೆ. ಅಲ್ಲದೆ ಹಲವಾರು ಮುಸ್ಲಿಮರನ್ನ ನ್ಯಾಷನಲ್ ಸೆಕ್ಯೂರಿಟಿ ಆಕ್ಟ್ ನಡಿ ಬಂಧಿಸಲಾಗಿದೆ. ಒಡಿಶಾದಲ್ಲಿ, ಛತ್ತೀಸ್ಗಢದಲ್ಲಿ, ಮಹಾರಾಷ್ಟ್ರದಲ್ಲಿ, ಪಶ್ಚಿಮ ಬಂಗಾಳದಲ್ಲೂ ಈ ರೀತಿಯ ದ್ವೇಷ ಅಪರಾಧಗಳು ಇತ್ತೀಚಿನ ದಿನಗಳಲ್ಲಿ ನಡೆದಿರುವುದು ವರದಿಯಾಗಿದೆ. ಆದರೆ ರಾಹುಲ್ ಗಾಂಧಿ ಆಗ್ಲಿ ಅಥವಾ ಅಖಿಲೇಶ್ ಯಾದವ್ ಆಗ್ಲಿ ಈ ದಾಳಿಗಳ ವಿರುದ್ಧ ತುಟಿಕ್ ಪಿಟಿಕ್ ಅಂತ ಇಲ್ಲ. ಜನತಾದಳದ ಸಂಸದರಾದ ದೇವೇಶ್ ಚಂದ್ರ ಠಾಕೂರ್ ಅವರು ತಮಗೆ ಮುಸ್ಲಿಮರು ಮತ್ತು ಯಾದವರು ಮತ ನೀಡಲಿಲ್ಲ, ಹಾಗಾಗಿ ತಾವು ಮುಸ್ಲಿಮರ ಮತ್ತು ಯಾದವರ ಕೆಲಸವನ್ನ ಮಾಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಈ ವ್ಯಕ್ತಿ ನಿರಂತರವಾಗಿ ಸಂವಿಧಾನದ ವಿರುದ್ಧ ಹೇಳಿಕೆಗಳನ್ನ ನೀಡ್ತಾನೆ ಬಂದಿದ್ದಾರೆ. ಬಹುಮತದಿಂದ 30 ಸೀಟುಗಳು ದೂರ ಉಳಿದ್ರು ಬಿಜೆಪಿಯ ಹಲವು ಸಂಸದರು ತಮ್ಮ ಹಳೆಯ ಚಾಳಿಯನ್ನೇ ಮುಂದುವರಿಸಿದ್ದಾರೆ. ಆದರೆ ಸಂವಿಧಾನದ ಬಗ್ಗೆ ಇಷ್ಟೆಲ್ಲ ಮಾತಾಡುವ ರಾಹುಲ್ ಗಾಂಧಿ ಆಗ್ಲಿ, ಅಖಿಲೇಶ್ ಯಾದವ್ ಆಗ್ಲಿ ಮುಸ್ಲಿಮರ ಮೇಲೆ ನಡೀತಿರುವ ದಾಳಿಗಳ ಬಗ್ಗೆ ಚಕಾರ ಎತ್ತಾ ಇಲ್ಲ. ಇಂತಹ ದುರ್ಘಟನೆಗಳು ಕಾಂಗ್ರೆಸ್ ಆಡಳಿತದ ರಾಜ್ಯಗಳಲ್ಲೂ ನಡೀತಿವೆ. ಕಾಂಗ್ರೆಸ್ ಆಡಳಿತ ಇರುವ ತೆಲಂಗಾಣದಲ್ಲಿ ಮದ್ರಸಾ ಮೇಲೆ ಆರ್ಎಸ್ಎಸ್ ಮತ್ತು ಹಿಂದೂ ವಾಹಿನಿ ಸಂಘಟನೆ ಸದಸ್ಯರು ದಾಳಿ ನಡೆಸಿರುವುದಾಗಿ ವರದಿಯಾಗಿದೆ. ಕಾಂಗ್ರೆಸ್ ಸರ್ಕಾರ ಇರುವ ಹಿಮಾಚಲ ಪ್ರದೇಶದ ಸಿರ್ಮೌರ್ ಜಿಲ್ಲೆಯಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬರ ಜವಳಿ ಅಂಗಡಿಯನ್ನ ಗುಂಪೊಂದು ದಾಳಿ ನಡೆಸಿ ಧ್ವಂಸಗೊಳಿಸಿ ಲೂಟಿ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಇರುವ ಕರ್ನಾಟಕದಲ್ಲೂ ಪ್ರಚೋದನಕಾರಿ ಭಾಷಣಗಳು, ಅನೈತಿಕ ಪೊಲೀಸ್ಗಿರಿ ಈಗಲೂ ಮುಂದುವರೆದಿದೆ. ಇಷ್ಟಾದ್ರೂ ರಾಹುಲ್ ಗಾಂಧಿ ಅವರು ಇಂತಹ ದ್ವೇಷ ಅಪರಾಧಗಳ ವಿರುದ್ಧ ಯಾಕೆ ಮೌನ ವಹಿಸಿದ್ದಾರೆ? ಮೊನ್ನೆ ರಾಹುಲ್ ಗಾಂಧಿ ಅವರು ನರೇಂದ್ರ ಮೋದಿ ಅವರ 15 ದಿನಗಳ ಆಡಳಿತದ ಅವಧಿಯಲ್ಲಿ 10 ವೈಫಲ್ಯಗಳು ಅಂತ ಪಟ್ಟಿ ಬಿಡುಗಡೆಗೊಳಿಸಿದ್ರು. ಈ ಪಟ್ಟಿಯಲ್ಲಿ ಎಲ್ಲೂ ದೇಶಾದ್ಯಂತ ನಡೆದಿರುವ ದ್ವೇಷ ಅಪರಾಧಗಳಾಗ್ಲಿ, ಗುಂಪು ಹತ್ಯೆಗಳಾಗ್ಲಿ ಇವುಗಳ ಉಲ್ಲೇಖ ಇರಲಿಲ್ಲ. ಹಿಂದೆ ರಾಹುಲ್ ಗಾಂಧಿ ಅವರು ಡರೋ ಮತ್ ಅಂದ್ರೆ ಹೆದರದಿರಿ ಅಂತ ಪ್ರಧಾನಿ ಮೋದಿಗೆ ಹೇಳಿದ್ರು. ಆದ್ರೆ ಈಗ ದೇಶದಲ್ಲಿ ದ್ವೇಷ ಅಪರಾಧಗಳು ನಡೀತಿರುವಾಗ ಸ್ವತಃ ಜಾಣ ಮೌನ ವಹಿಸಿದ್ದಾರೆ. ಪ್ರತಿ ಬಾರಿ ಸಂವಿಧಾನದ ಹೆಸರು ಜಪಿಸ್ತಾ ಇರುವ ರಾಹುಲ್ ಗಾಂಧಿ ಅವರಲ್ಲಿ ಕೇಳಬೇಕಾದ ಪ್ರಶ್ನೆ ಅಂದ್ರೆ, ಮುಸ್ಲಿಮರ ಮೇಲೆ ಹಲ್ಲೆಯಾದ್ರೆ, ಅವರ ಕೊಲೆಯಾದ್ರೆ, ಕಾನೂನನ್ನ ಉಲ್ಲಂಘಿಸಿ ಅವರ ಬಂಧನ ಆದ್ರೆ ಅದು ಸಂವಿಧಾನದ ಉಲ್ಲಂಘನೆ ಅಲ್ವಾ? ಮುಸಲ್ಮಾನರ ಮೇಲಿನ ಗುಂಪು ಹಲ್ಲೆಗಳು, ಹತ್ಯೆಗಳು ಉಗ್ರ ರೂಪ ತಾಳಿದೆ. ಬಿಜೆಪಿ, ಅದರ ಸಂಬಂಧಿತ ಸಂಘಟನೆಗಳು ಮತ್ತು ಅದರ ನಾಯಕರು ಉಗ್ರ ರೂಪ ತಾಳಿ ದ್ವೇಷ ಭಾಷಣಗಳನ್ನ ಮಾಡ್ತಿದ್ದಾರೆ. ಇದರ ಕುರಿತು ರಾಹುಲ್ ಗಾಂಧಿ ಅವರ ಮೌನ ಯಾವ ಸಂದೇಶವನ್ನ ಸಾರ್ತಾ ಇದೆ?
ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆದವರು ದ್ವೇಷದ ವಿರುದ್ಧ ಸ್ಪಷ್ಟವಾಗಿ ಮಾತಾಡದೇ ಇದ್ರೆ ದ್ವೇಷ ಸೋಲೋದ್ ಹೇಗೆ, ಪ್ರೀತಿ ಗೆಲ್ಲೋದ್ ಹೇಗೆ? ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ದೇಶದ ಮುಸಲ್ಮಾನರನ್ನ ನುಸುಳುಕೋರರು ಅಂತ ಕರೆದಿದ್ರು. ಮುಸಲ್ಮಾನರು ಹೆಚ್ಚು ಮಕ್ಕಳನ್ನ ಹೆರುವವರು ಅಂತೆಲ್ಲ ಹೇಳಿ ಹೀನಾಯವಾಗಿ ಜರ್ದಿದ್ರು. ಈಗ ಪ್ರಧಾನಿಯ ಪಕ್ಷಕ್ಕೆ ಬಹುಮತ ಸಿಗದೇ ಇರಬಹುದು, ಆದ್ರೆ ಅವರು ಮಾಡಿರುವ ಭಾಷಣಗಳು, ಅವರು ಕಳೆದೊಂದು ದಶಕದಲ್ಲಿ ಅನುಸರಿಸಿಕೊಂಡು ಬಂದಿರುವ ನೀತಿಗಳಿಂದಾಗಿ ದೇಶಾದ್ಯಂತ ಮುಸ್ಲಿಮರ ವಿರುದ್ಧ ದ್ವೇಷದ ಭಾವನೆ ಬೆಳೀತಾ ಇದೆ. ಅವರ ನಿಂದನೆ, ಅವರ ಮೇಲೆ ಹಲ್ಲೆ, ಕೊಲೆ ಇತ್ಯಾದಿಗಳು ಹೆಚ್ಚುತ್ತಾನೆ ಇದೆ. ವಿಪಕ್ಷದವರು ಹಣದುಬ್ಬರ, ನಿರುದ್ಯೋಗ ಇತ್ಯಾದಿ ವಿಷಯಗಳ ಕುರಿತು ಧ್ವನಿ ಎತ್ತಬೇಕು, ಹೌದು. ಆದ್ರೆ ದ್ವೇಷ ಅಪರಾಧಗಳ ಕುರಿತು ತಮ್ಮ ಮೌನವನ್ನು ಮುರಿಬೇಕು. ದೇಶದ ನಾಗರಿಕರನ್ನ ಹೀಗೆ ಗುರಿಯಾಗಿಸಿ ಹಿಂಸೆ, ಕೊಲೆ ನಡೆಸಿದ್ರೆ ನೀವು ಅದನ್ನ ವಿರೋಧಿಸಬೇಕು, ಅದರ ವಿರುದ್ಧ ಧ್ವನಿ ಎತ್ತಲೇಬೇಕು. ಗುಂಪು ಹತ್ಯೆಗಳು, ಹಲ್ಲೆಗಳು, ದ್ವೇಷ ಅಪರಾಧಗಳ ವಿರುದ್ಧ ಮಾತಾಡಿದ್ರೆ ಬಿಜೆಪಿ ಪಕ್ಷಕ್ಕೆ ಅನುಕೂಲವಾಗತ್ತೆ ಅಂತ ರಾಹುಲ್ ಗಾಂಧಿ, ಕಾಂಗ್ರೆಸ್ ಅಥವಾ ಇಂಡಿಯಾ ಒಕ್ಕೂಟ ಭಾವಿಸಿದ್ರೆ ಅದು ತಪ್ಪಾಗತ್ತೆ. ಕಾರಣ, ಈ ಗುಂಪು ಹತ್ಯೆಗಳು ಹೀಗೆ ಮುಂದುವರೆದ್ರೆ ನಾಳೆ ಇಡೀ ದೇಶವನ್ನೇ ಆಪೋಷಣ ತೆಗೆದುಕೊಳ್ಳಲಿವೆ. ಪಾಲ್ಘರ್ನಲ್ಲಿನ ಈ ದ್ವೇಷದ ಉನ್ಮಾದ ಹತ್ತಿಸಿಕೊಂಡ ಗುಂಪು ಹಿಂದೂ ಸಂತ ಸಾಧುಗಳನ್ನ ಹತ್ಯೆ ಮಾಡಿತ್ತು. ಮಧ್ಯಪ್ರದೇಶದಲ್ಲೂ ಇಂತಹ ಗುಂಪು ಹತ್ಯೆಯಲ್ಲಿ 4 ಹಿಂದೂ ಯುವಕರು ಸಾವನ್ನಪ್ಪಿದ್ರು. ಈ ದ್ವೇಷ ಅಪರಾಧಗಳ ವಿರುದ್ಧ ಧ್ವನಿ ಎತ್ತದೇ ಇದ್ರೆ, ಇದನ್ನ ವಿರೋಧಿಸದೇ ಇದ್ರೆ ಇದು ನಾಳೆ ಇಡೀ ದೇಶಕ್ಕೆ ಮಾರಕ ಆಗಲಿದೆ. ಗೋಹತ್ಯೆ ನಿಷೇಧ ಇರೋ ಕಡೆ ಗೋಹತ್ಯೆ ನಡೆದ್ರೆ ಅಲ್ಲಿ ಕ್ರಮ ಕೈಗೊಳ್ಳಬೇಕಾಗಿದ್ದು ಪೊಲೀಸರೇ ಹೊರತು ಬಜರಂಗ್ ದಳದವರಲ್ಲ. ಹಲವು ಬಾರಿ ಮನೆಗಳಲ್ಲಿ ಗೋಮಾಂಸ ಸಂಗ್ರಹಿಸಲಾಗಿದೆ ಅನ್ನೋ ಶಂಕೆಯ ಮೇಲೆ ಗುಂಪು ಹತ್ಯೆಗಳು ನಡೆದಿವೆ. ಕೊನೆಗದು ಗೋಮಾಂಸ ಅಲ್ವೇ ಅಲ್ಲ, ಬೇರೆ ಯಾವುದೋ ಮಾಂಸ ಅಂತ ಸಾಬೀತಾಗಿರುವ ಉದಾಹರಣೆಗಳೂ ಇದೆ. ಉತ್ತರ ಭಾರತದಲ್ಲಿ, ಪಶ್ಚಿಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಗೋ ರಕ್ಷಣೆ ಹೆಸರಲ್ಲಿ ಅಮಾಯಕರ ಮೇಲೆ ಬಿಜೆಪಿ ಬೆಂಬಲಿಗ ಸಂಘ ಪರಿವಾರದ ಗೂಂಡಾಗಳು ದಾಳಿ ನಡೆಸ್ತಾರೆ. ಅದೇ ಬಿಜೆಪಿಯ ನಾಯಕರು ಕೇರಳದಲ್ಲಿ, ಈಶಾನ್ಯ ರಾಜ್ಯಗಳಲ್ಲಿ ಮತ್ತು ಗೋವಾದಲ್ಲಿ ನಿಮ್ಗೆ ಒಳ್ಳೆ ಬೀಫ್ ಸಿಗೋ ಹಾಗೆ ಮಾಡೋ ಜವಾಬ್ದಾರಿ ನಮ್ದು ಅಂತ ಹೇಳ್ಕೊಳ್ತಾರೆ. ಈ ರೀತಿಯ ದ್ವಂದ್ವ ನಿಲುವಿನ ಬಿಜೆಪಿಯ ಬೆಂಬಲಿಗ ಪಡೆ ಗೋವುಗಳ ರಕ್ಷಣೆ ಹೆಸರಲ್ಲಿ ಮನುಷ್ಯರ ಮೇಲೆರಗತ್ತೆ. ಇಂತಹ ಘೋರ ಅಪರಾಧಗಳ ವಿರುದ್ಧ ರಾಹುಲ್ ಗಾಂಧಿ ಅವರ ಮೌನ ನಾಚಿಕೆಗೇಡಿನ ಸಂಗತಿಯಾಗಿದೆ. ರಾಹುಲ್ ಗಾಂಧಿ ಆಗ್ಲಿ, ಅಖಿಲೇಶ್ ಯಾದವ್ ಆಗ್ಲಿ ಅಥವಾ ಆಮ್ ಆದ್ಮಿ ಪಕ್ಷವಾಗ್ಲಿ ಜಾಣ ಮೌನ ವಹಿಸಿರೋದು ತಪ್ಪು. ಅವರು ಪಾರ್ಲಿಮೆಂಟ್ನಲ್ಲಿ ಸಂವಿಧಾನದ ಪುಸ್ತಕ ಹಿಡಿದು ಘೋಷಣೆ ಕೂಗಿದ್ರೆ ಸಾಕಾಗೋದಿಲ್ಲ. ಈ ದೇಶದ ಅಲ್ಪಸಂಖ್ಯಾತರಿಗೆ ಸಂವಿಧಾನ ಕೊಟ್ಟಿರುವ ಹಕ್ಕುಗಳನ್ನ ನಿರಾಕರಣೆ ಮಾಡಿದಾಗ, ಅವರ ಮೇಲೆ ಹಿಂಸೆ ನಡೆದಾಗ, ಅವರ ಮೇಲೆ ಅಕ್ರಮ ನಡೆದಾಗ ರಾಹುಲ್ ಗಾಂಧಿ ಬಾಯಿ ಬಿಡಬೇಕು ಮತ್ತು ಅದನ್ನ ಖಂಡಿಸಬೇಕು, ಬೀದಿಗಿಳಿದು ಅದರ ವಿರುದ್ಧ ಹೋರಾಡಬೇಕು. ಆಗ ಮಾತ್ರ ಪಾರ್ಲಿಮೆಂಟ್ನಲ್ಲಿ ಅವರಾಡುವ ಮಾತುಗಳಿಗೆ ಬೆಲೆ ಬರುತ್ತೆ, ಜನರಿಗೆ ಅವರ ಮೇಲೆ ನಂಬಿಕೆ ಬರುತ್ತೆ.